ಬೆಳಗ್ಗೆ ಬರ್ಬೇಕಾದ್ರೆ ನಮ್ದೊಂದು ಪೂರ್ವಕಾಲ ಪುಣ್ಯದೆ.
ಹೌದಪ್ಪ, ಹೌದು, ದೊಡ್ಡ ಪುಣ್ಯ ಅದಪ್ಪ.
ಹೌದಿಲ್ಲ?
ಅದು ಪುಣ್ಯ ಗೊತ್ತ.
ಏನೋ ಇವತ್ತಿನ ದಿವಸ, ಯಾಕಂದ್ರೆ ನಾಳೆಗೆ ರಾತ್ರಿ ಹಿಡಕಲ್ ಕಾರ್ಯಕ್ರಮ ಹತ್ತತ್ತಲ್ಲಿ ಬೆಳ್ಳಿ ಕಡೆ ಸಂಬಂಧ ನಮ್ಮ ಕೊಟ್ಟಾಳ ಮಾಸ್ತರ್ಗಳ
ಹಾ ಹಾ ಪುರಾಣ ಕಿತ್ಲಾಕ್ ಹೋಗ್ಯಾರ ಅವ್ರು.
ಹೋಗ್ಯಾರ.
ಹೌದು.
ಅವ್ರು ಬರ್ಲಾರ್ಕಾಗಿ ಇವತ್ತು ದಿವಸ ಮಾಡಿಕೊಡೋ ಕಾರ್ಯಕ್ರಮ ಮಾಸ್ತರ್ ನಿಮ್ ಊರಿಗೆ ಮ್ಯಾಲ ಬರ್ಲಾಕತ್ತ ಅಂದ ಕಾಲಕ್ಕ ಬಂದೇವಿ. ಅದಕ್ಕಿರ್ಲಿ.
ಯಾವ್ದೋ ತುಸು ಹೆಚ್ಚಕಮ್ಮ ಆದ್ರ.
ಅದಕ್ಕೆ ಇವತ್ತು ದಿವಸ ನಮ್ಮ ಸರ್ಜೋಡಿಗೆ ಮಾತಾಡ್ಲಾಕ್ ಬಂದಿರತಕ್ಕಂತ, ದಡ್ಡಿ ಮೇಳದಾಗ ಬಂದಿರತಕ್ಕಂತ ಅರ್ಬಾಟ ಕಲಾವಿದರು.
ಹಾ, ಅವಾಗ ಮಾಡಿ ನಮ್ ಪಪ್ಪ.
ನಿಮ್ ಪಪ್ಪ.
ಹೌದು.
ಅವ ನಿನ್ ಪಪ್ಪ ನನ್ನ ಗುರುಜಿ. ಹೌದಾ?
ಹೌದ್ರಿ.
ಯಾಕಂದ್ರ ಬಹಳ ಜ್ಞಾನಿವಂತರು ಇವತ್ತಿನ ದಿವಸ ಇಲ್ಲಿ ತೋಟದೊಳಗ್ ಕೂಡ್ಯಾರ.
ಏ ಹೌದಪ್ಪ, ಹೌದು.
ಹೌದಿಲ್ಲ?
ಪಂಡಿತರು ಕೂಡ್ಯಾರ ಇಲ್ಲಿ.
ಆ ಜ್ಞಾನಿವಂತರ ಕೂಡ್ಯಾರಪ್ಪ ಅಂದ್ರ ನನ್ನ ಗುರುಜಿ ಅವ್ರು ಹೇಳಿದ್ರು.
ಏನ್ ಹೇಳಿದ್ರಿ?
ಆ ಎರಡೂ ಊರಿನವ್ರಿರ್ತಕ್ಕಂತ ಒಂದೇ ಊರು ನೀರು ಕುಡಿದಿರ್ತಕ್ಕಂತ ಮಕ್ಕಳು ಇವತ್ತಿನ ದಿವಸ ಎರಡೂ ಸಮಸ್ಯೆಗಾರಾಗಿ ಬಂದಾರ ಅಂತ ಹೇಳಿದ್ರು.
ಹೌದು.
ಖರೆ. ಇನ್ನೊಂದು ಮಾತು ಮರ್ತ್ರ ಬಿರೋಣವ್ರು.
ಏನ್ ಮಾಡ್ತಾನ್ರಿಪ್ಪ ನಮ್ ಪಪ್ಪ?
ಯಾಕಂದ್ರ ನಾ ಅರಬಾಟ ಕಲಾವಿದವರು ಮ್ಯಾಲದಾಗ ಬಂದೇನೆ ಗಡಿಬಿಡಿ ಬಿದ್ದು ಮಾಸ್ತರ.
ಹಾ.
ಏರೆ ತಂಗಿ ಬೆನ್ ಹತ್ತಿ ಕಿಸಿಂದ ಕಲ್ಸಿರ್ತಕ್ಕಂತ ಶಿಷ್ಯರ ಮರ್ತು ಹೋಗ್ಬೇಡಂತ.
ಹೌದಾ? ಕೌಸ್ಗ.
ಹೌದಿಲ್ಲ?
ಇಲ್ಲ ನೋಡು.
ಮಾತ ಉದಾಹರಣೆ ಇರ್ಲಿಲ್ಲ.
ಹೌದು.
ಏರೆ ಅರಬಾಟ ಹಾಡೋ ಕಲಾವಿದರ ಕೈಯಾಗ ಸಿಕ್ಕಾರ ಅಂತೇಳಿ ಕಲಿಸಿರ್ತಕ್ಕಂಥ ಶಿಶು ಮಕ್ಕಳ ಮರ್ತು ಬಿಟ್ಟು ಹೋಗಬೇಡ ಅಂತ.
ಹಾ, ಮೊದಲು ಅದನ್ನ.
ಆದ ಲಕ್ಷಿಗಿರ್ಲಿ.
ಹೌದು, ಇರ್ಬೇಕಲ್ಲ ಮಾಸ್ತರ್ ಹೆಂಗದಪ್ಪ.
ಹೌದಿಲ್ಲ?
ಹೌದು.
ಅದಕ್ಕೆ ಇರ್ಲಿ ಹೇಳಿದ್ರ ಅವರು, ಇವತ್ತಿನ ದಿವಸ ಎರಡು ಒಂದೇ ಊರು ನೀರು ಕುಡಿದಿರ್ತಕ್ಕಂತ ಮಕ್ಕಳ ಮಗ ಆಗಿರ್ತಕ್ಕಂತ ಒಬ್ಬ, ಇನ್ನು ಮೊಮ್ಮಗ ಆಗಿರ್ತಕ್ಕಂತ ಒಬ್ಬ ಸಂಭಾಷಣೆಗಾರಕ್ಕೆ ಬಂದಾರ.
ಹಾ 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 ಹೌದಾ?
ಇವತ್ತಿನ ದಿವಸ ಯಾರ ಗಡಿಗೆ ಎಟ್ಟ ಸುಟ್ಟದ್ರದಿಲ್ಲಿ ಕಬ್ಬೂರೊಳಗ ಗುರುತಾಗಬೇಕಾಗ್ಯದ.
ಹೌದಪ್ಪ, ಹೌದು.
ಎರಡು ವಿಷಯ ಪ್ರತಿಪಾದನೆ ಮಾಡ್ಬೇಕೈತಿ. ಎಲ್ಲಾರು ನಿಮ್ಮ ಮುಂದೆ ಮಾತಾಡಿರಲ್ರಿ?
ಏ ಮಾತಾಡೋದಲ್ರಿ.
ಅದಕ್ಕ ಒಂದು ವಿನಂತಿ ಅದ ಮಾಸ್ತರ್ ನನಗಿಲ್ಲಿ.
ಏನ್ ಮಾಡ್ತೀರಿ ವಿನಂತಿ ನಮ್ ಬಾಬಾಗ?
ಹೌದಿಲ್ಲ?
ಹೌದು.
ನಿಮ್ ಬಾಬಾ ಒಂದು ವಿನಂತಿ ಅದ.
ಹೇಳ್ರಿ.
ಇವತ್ತಿನ ದಿವಸ ಮುಂದಿನ ಸಂಧಿಗೆ ಕರೆ ಸುರೇಶ್ ಮಾಸ್ತರನ ಶಿಶುಮಾಗತ್ತೆ ಸಭಾದೊಳಗ ಕೈ ಎತ್ತಿ ಹೇಳ್ಬೇಕಿಲ್ಲಿ ಸರಿ. ಕರೆ ಸುರೇಶ್ ಮಾಸ್ತರನ ಶಿಶುಮಾಗತ್ತೆ ಕೈ ಎತ್ತಿ ಹೇಳ್ಬೇಕು.
ಏ ಹೇಳ್ಬೇಕಲ್ಲ.
ಹೌದಿಲ್ಲ?
ಕೈ ಎತ್ತಿ ಹೇಳುದು ಎರಡು ಕೈ ಮತ್ತ.
ಯಾಕಂದ್ರ ಸುಮ್ ಸುಮ್ಮನೆ, ಯಾಕಂದ್ರ ಇಲ್ಲಿ ಬಂದ್ ಮತ್ತ ಡಬ್ಬಿ ಬಡ್ದು ಗುಬ್ಬಿ ಅನಸಿ ಅವ್ರ ನನ್ನ ಕಡೆ ಎಲ್ಲ ಮಾಸ್ತರ್. ಯಾಕಂದ್ರ ಗುರುಗಳು ಅದ್ರಿ ಇವತ್ತಿನ ದಿವಸ.
ಹೌದು.
ಇರ್ಲಿ.
ಇರ್ಲಿ.
ಆ ಗುರುಜಿಗಳಾಗಿರ್ತಕ್ಕಂಥವ್ರು ಆ ಎರಡು ವಿಷಯ ಪ್ರತಿಪಾದನೆ ಮಾಡೋಣ ಕಬ್ಬೂರೊಳಗ ಎರಡು ವಿಷಯ ಬಿಟ್ರ ತಮ್ಮ.
ಹಾ, ಯಾರಿಟ್ಟಾರಿಪ್ಪ ವಿಷಯ?
ಏನಿಟ್ರು ಅಂತ ಕೇಳಿದ್ರ, ಈ ಜಗತ್ತಿನೊಳಗೆ ಈ ಭೂಮಿಯ ಮ್ಯಾಲ, ಜಗತ್ತಿನೊಳಗೆ ಈ ಭೂಮಿ ಮ್ಯಾಲ ಸಂತ್ರನೇ ಶ್ರೇಷ್ಠದಾರು,
ಏನ್ರಿ ಸರ? ಹಾ, ಈ ಭೂಮಿ ಮ್ಯಾಲ, ಹಾ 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 ಹಾ
ಏನ ಮಹಾತ್ಮರಣ ಶ್ರೇಷ್ಠದಾರು?
ಹೌದಾ? ಯಾರು ಸಂತರು ಶ್ರೇಷ್ಠ, ಯಾರು ಮಹಾತ್ಮರು ಶ್ರೇಷ್ಠ ಅಂತ ಹೇಳಿ ಹಿಂಗ್ಯಾರು ವಿಷಯ ಇಟ್ಟಾರ.
ಎರಡು ವಿಷಯ ಇಟ್ಟಾರ.
ಹೌದು.
ಯಾವ ವಿಷಯ ಮಾಸ್ತರ್ ಬಿಟ್ಟದ ಬಿಟ್ಟಿದ ಇವತ್ತು ದಿವಸ ಬೆಳೆಸಿ ಮಂಗಳಾರತಿ ನಾನು ಹೆಚ್ಚು ಮಾಡಿ ಕಬ್ಬೂರು ಊರಾಗ ಮಂಗಳಾರತಿ ಮಾಡ್ತೇನೆ ಅಂತೇಳಿ.
ಹೌದು, ಹೇಳ್ಯಾರ.
ಇವತ್ತು ದಿವಸ ಊರು ಮೊಮ್ಮಗಾಗಿರ್ತಕ್ಕಂಥ ಗುರೂಜಿಗಳಾಗಿರ್ತಕ್ಕಂಥ ಹೇಳ್ಯಾರು.
ಹೌದು, ಊರ್ ಮೊಮ್ಮ ಬೇರೆ ಅದಾವ ನಮ್ಮ ಪಪ್ಪ ಅದಕ್ಕಲ್ಲೇ ಹೋಗ ಮಾಡ್ಲತ್ತವ.
ಅದಕ್ಕ ಇರ್ಲಿ, ಆ ಬಿರೋನ ನಮ್ಮ ಪಾಲಿಗೆ ಯಾವ್ದಿರ್ಲಿ ಅಂತ ಕೇಳಿದ್ರೆ ಅದಕ್ಕೆ ಜ್ಞಾನಿಗಳ ಮಾತು ಹೇಳ್ತಾರ ತಮ್ಮ.
ಹೌದು. ಹೌದು. ಹಾ, ಏನ್ ಹೇಳಾರಿ ಸರ?
ಎಲ್ಲ ಬಲ್ಲವರಿಲ್ಲ, ಬಲ್ಲವರಿದ್ದು ಬಲವಿಲ್ಲ.
ಹಾ, ಎಲ್ಲಾ ಬಲ್ಲವರಿಂದ.
ಎಲ್ಲ ಬಲ್ಲವರಿಲ್ಲ, ಬಲ್ಲವರಿದ್ದು ಬಲವಿಲ್ಲ, ಎಲ್ಲರಲ್ಲಿ ಸಾಹಿತ್ಯ ಇಲ್ಲ ಸರ್ವಜ್ಞ ಅಂತ ಹೇಳ್ಯಾರ ತಮ್ಮ.
ಹೌದಪ್ಪ ಹೌದು. ಇದೇ ಮಾತು ಯಾಕೆ ಹೇಳ್ಯಾರಿ ಗುರುಗಳ?
ಯಾಕೆ ಹೇಳ್ಯಾರ ಅಂತ ಕೇಳಿದ್ರೆ ಎಲ್ಲಾನು ಎಲ್ಲಾ ಬಲ್ಲವ್ರು ಇರಂಗಿಲ್ಲ.
ಹೌದು, ಎಲ್ಲಾರಿಗೆಲ್ಲ ಬರುದಿಲ್ಲ.
ಎಲ್ಲಾರು ಎಲ್ಲಾ ಬರೋಲ್ಲ ಅಂತ ಹೇಳ್ಯಾರ.
ಹೌದು.
ಅದಕ್ಕ ತಮ್ಮ, ಯಾಕಂದ್ರೆ ಸತಂತ ಕಾರ್ಯಕ್ರಮ ಹಾಡಾರ್ದು ಸುಗ್ಗಿ ತಮ್ಮ, ಜಳ ಸುಗ್ಗಿದಂಗಿದು.
ಹೌದಪ್ಪ ಹೌದು. ಜ್ವಾಳದ ಸುರುಕಿದ್ದಂಗ ಮಿಷನ್ ಹೆಂಗ ಜ್ವಾಳದ ಸುಗ್ಗಿಯ ಕಾವಾಯಿ ಕಾವಾಯಿ ಬಂದು ಬೀಳ್ತಾವಲ್ಲ, ನಮ್ ಮಿಷನ್ ಬಂದು ಬೀಳಾಕತ್ತಾವ.
ಬಂದ್ ಬೀಳಕತ್ತ ಕೂನಾಗ್ಯದ. ಅದಕ್ಕೆ ಇರ್ಲಿ, ಯಾಕಂದ್ರೆ ಇನ್ನೂ ಕಾರ್ಯಕ್ರಮ ಬಹಳ ಅದಾವ.
ಹೌದು ಹೌದು, ಬಂದ್ ಮಾಡ್ರಿ, ನಾಳೆ ಅಡಿಯಾಗ ಹಚ್ಚತಿ ತಮ್ಮ.
ಹಾ,
ಕುರಿ ಕೈ ಕೊತ್ತು.
ಅದಕ್ಕ ಇವತ್ತಿನ ದಿವಸ ಬೀರೋ ನಮ್ಮ ಪಾಲಿಗೆ ಯಾವ್ದಿರ್ಲಿ ಅಂತ ಕೇಳಿದ್ರ, ಈ ಭೂಮಿಯ ಮ್ಯಾಲ ಸಂತರ ಅಂತಕ್ಕಂಥವ್ರು ಶ್ರೇಷ್ಠ ಅದಾರ ಅಂತೇಳಿ ಇವತ್ತಿನ ದಿವಸ ನನ್ನ ಪಾಲಿಗಿರ್ಲಿ.
ಯಾವಾದ್ರಿ ಸರ? ಹಾ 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 ಇರ್ಲಿ, ನಮ್ ಮಡ್ಡಿ ಹೊಲನೇ ಇರ್ಲಿ, ಎರಿ ಹೊಲ ಇರ್ಲಿ, ನಮ್ ಪಪ್ಪ ಬಿಡು.
ಹೌದಲ್ಲ? ಹಾ, ಎರಿವಲ್ಲ ಅವ್ರಿಗೆ ಬಿಡು, ನಮ್ಮ ಮಡ್ಡಿ ಹೊರ ನಮ್ಮ ಕಡೆ ಇರ್ಲಿ.
ಹೌದು, ಮಡ್ಡಿ ಹೊಲದಾಗ ದ್ರಾಕ್ಷಿ ಹಚ್ಚಿ ಮನಕ್ಕಿ ಮನಕ್ಕಿ ಮಾಡೋಣ ಅದ್ರಾಗ.
ಹೌದಾ?
ಹೌದು
ಇನ್ನು ಮಾತ್ಮರ ಅಂತಕ್ಕಂಥದ್ದು ತಮ್ಮವ್ರು ಯಾವ ರೀತಿ ಬೆಳೆಸ್ತಾರ ಮುಂದಿನ ಸಂಧಿಗೆ ಮಾತ್ಮರ ಅಂದ್ರೆ ಯಾರು ಗುರುತಾಕದ?
ಹೌದು ಹೌದು.
ಹೌದಿಲ್ಲ?
ಹಾ
ಸಂತರು ಜಗತ್ತಿನೊಳಗ ಸಂತರು ಶ್ರೇಷ್ಠ ಹೆಂಗ ಅನ್ಬೇಕಾಗ್ಯದ ಅಂತ ಕೇಳಿದ್ರೆ ಉದಾಹರಣೆ ಕೊಡ್ಬೇಕು ತಮ್ಮ, ಉದಾಹರಣೆ ಬೇಕು.
ಹಾ, ಹೆಂಗ್ರಿ ಸರ ಉದಾಹರಣೆ?
ಯಾಕಂದ್ರ ಕಲಸಿರ್ತಕ್ಕಂತ ಗುರುವಿನ ಜೋಡಿ ಇವತ್ತು ಅಪೋಸ್ ಕಬ್ಬೂರ್ ಊರಾಗ ಮಾಡ್ಲಕತ್ತಿ ಅಂದ್ರ, ಹೌದಿಲ್ಲ?
ಯಾಕ್ರಿಪ್ಪ? ಹೌದು ಹೌದು.
ಕಲಸಿರ್ತಕ್ಕಂತ ಗುರುವಿನ ಜೋಡಿ ಇವತ್ತು ಟಕ್ಕರ್ ನಾ ಕೊಡ್ಬೇಕಾಗ್ಯದ.
ಏ ಕೊಡ್ಬೇಕಲ್ಲ, ಹಂಗ ಹೆಂಗ ಹೊರಬಿಲ್ಲ.
ಹೌದಿಲ್ಲ? ಆ ಇವತ್ತಿನ ದಿವಸ ಬೀರೋಣ ಸಂತರು ಹೆಂಗಂತ ಕೇಳಿದ್ರ, ಯಾವ ಸಂತ ಸಕುಬಾಯಿ?
ಹೆಂಗ್ರಿ ಸರ? ಹಾ ಹಾ ಹಾ, ಸಂತ ಸಕ್ಕುಬಾಯಿ.
ಹಾ, ಸಂತ ಸಕುಬಾಯಿ ತನ್ನ ತೌರ ಮನೆಯೊಳಗಿದ್ದಿರ್ತಕ್ಕಂತ ಪಾಂಡುರಂಗನ ಧ್ಯಾನ ಮಾಡ್ತಿದ್ರು.
ಹೌದು.
ಕೈ ಹಾಕೊಡಪ್ಪ.
ಏ ಚುಚ್ಚಿ ಮಾಸ್ತರ್ ಸುಗರದ. ಹೌದು
ಸಂತ ಸಕುಬಾಯಿ ತನ್ನ ತೌರ ಮನೆಯೊಳಗಿದ್ದಾಗಿನ ಪಾಂಡುರಂಗನ ಧ್ಯಾನ ಮಾಡ್ತಿದ್ರು.
ಹೌದು.
ವಾರಕ್ಕೊಮ್ಮೆ ತಂದಿ ಜೋಡಿ ಪಂಡರಪುರಕ್ಕೆ ಹೋಗ್ತಿದ್ರು.
ಹೌದಪ್ಪ ಹೌದು.
ಯಾರು? ಸಂತ ಸಕುಬಾಯಿ.
ಹೌದು
ಅದೇ ಸಂತ ಸಕುಬಾಯಿನ ಮದುವೆ ಮಾಡಿ ಕೊಟ್ರು.
ಹೌದು.
ಆ ಕೊಟ್ಟಿರ್ತಕ್ಕಂತ ಮನಿ ಒಳಗ ಅತ್ತಿ ಬಹಳ ಬೆರಕಿದ್ರು ಸಕುಬಾಯಿ ಅತ್ತಿ.
ಹೌದಪ್ಪ ಹೌದು, ಬಹಳ ಬೆರಕಿನ ಅತ್ತಿ.
ಅತ್ತಿ ಆ ದಿನನಿತ್ಯ ಕೂತ್ರು ಇಟ್ಟೋಬಾ ಅನಕ್ಕಿ, ನಿತ್ರು ಇಟ್ಟೋಬಾ ಅನಕ್ಕಿ, ಎದ್ರು ಇಟ್ಟೋಬಾ ಅಂತೇಳಿ ಸಕುಬಾಯಿ ಅನ್ನೋ ಕಾಲಕ್ಕ
ಹೌದು. ಹಾ, ಅತ್ತಿ ಏನಂತೀರಪ್ಪ?
ಅತ್ತಿ ಏನಾಗ್ತಾರೆ, ಇದೇನ ಕರಿಮಾರಿ ಕರಿಮಾರಿ ಇಟ್ಟೇನ ಹೆಸರು ನಡೆಸತ್ತೇಳಿ ಸಕುಬಾಯಿನ
ಹೌದಪ್ಪ ಹೌದು, ಬೈತೀವ ಅತ್ತಿ.
ಬೈತಿದಂತ ಬಟ್ಟಿಗೆ ತಗೊಂಡು ಹೊಡಿತಿದ ಸಕುಬಾಯಿನ. ಯಾರು? ಸಂತ ಸಕುಬಾಯಿನ.
ಹೌದಪ್ಪ ಹೌದು, ಬಹಳ ಕಾಡ್ತಿತ್ತು ಮುದುಕಿ.
ಕಾಡ್ತಿತ್ತು. ಏನಾಯ್ತು? ಯಾಕಂದ್ರ ನಮ್ಮ ಅತ್ತಿ, ಯಾಕಂದ್ರ ಪಾಂಡುರಂಗನ ಧ್ಯಾನ ಮಾಡಕ್ಕೆ ನಾನು ಪಾಂಡುರಂಗನ ಭಕ್ತ ಅನಸ.
ಹೌದು
ಆ ಅಕ್ಕಿ ಮನುಷ್ಯೊಳಗ್ ಕಾಡ್ಲಕತ್ತದ.
ಹೌದು
ಕರೆ ಹತ್ತರೆ ಧ್ಯಾನ ಮಾಡ್ಲಕ್ ಬಿಡಗ್ಯಾರ ಯಾರಿಗೆ? ಸಕ್ಕುಬಾಯಿಗೆ ಬಿಡ್ಲಾಗ್ಯಾಳ.
ಹೌದು ಹೌದು. ಅವಾಗ ಸಕ್ಕುಬಾಯಿ ಏನ್ ಮಾಡಿದ್ರಪ್ಪ?
ಸಕ್ಕುಬಾಯಿ ವಿಚಾರ ಮಾಡ್ತಾಳ, ಮಣಿ ವಯಸ್ಸಿ ದಂಡಿನ ಹಾದ ದಿಂಡೆ ಹೊಂಟದ ಪಂಡರಪುರಕ್ಕ.
ಹಾ, ಮನೆ ಮುಂದಿಂದೆ ಹೊಂಟದ ತಿಂಡಿ ಏಕಾದಶಿ.
ದಿಂಡಿ ಹೊಂಟದ, ನಾನು ದಿಂಡಿ ಸಂಗಾಟ ಹೋಗ್ಬೇಕಂತೇಳಿ ಸಂತ ಸಕ್ಕುಬಾಯಿಗೆ ಮನದೊಳಗ ಸಂಕೋಚಲಾಗ್ಯದ.
ಹೌದಪ್ಪ ಹೌದು. ಏನತ್ರಿ ಹೋಗ್ಬೇಕಂತ ಹೇಳಿ.
ದಿಂಡಿಗೆ ಹೋಗ್ಬೇಕ, ಪಂಡ್ರಪುರಕ್ಕೆ ಹೋಗ್ಬೇಕಂತೇಳಿ.
ಹೌದು.
ಅವಾಗ ದಿಂಡಿಗೆ ಹೋಗ್ಬೇಕಂತ ಅತ್ತಿಗೆ ಹೇಳ್ತಾಳ. ಅತ್ತಿ ಏನಂತಾಳ, ದಿಂಡಿಗೆ ಹೋಗ್ತೇನೆ ಅತ್ತಿ, ದಿಂಡಿ ಜೋಡಿ ಹೋಗಿ ಬರ್ತಾನೆ ಪಂಡ್ರಾಪುರಕ್ಕಂತ ಕಾಲಕ್ಕ.
ಹಾ.
ಒಳಗಿಂದ ಹೊರಸಲು ಹೊರಗೆ ಏನ್ ಮಾಡ್ತಾಳ ಅತ್ತಿ, ಜಕ್ಕೊಂಡ್ ಹೋಗಿ ಕಂಬಕ್ಕ ಕಟ್ತಾಳ ಸೊಸಿನ ಕಂಬಕ್ಕ.
ಹೌದಾ? ಕಂಬ ಕಟ್ಟತ ಮುದುಕಿ.
ಖರೆ ಕಂಬಕ್ಕ ಕಟ್ಟಬೇಕಾದ್ರೆ ಸಕುಬಾಯಿ ಇದ್ದಿದ್ದಿಲ್ಲ.
ಹಾ.
ನನ್ನಪ್ಪ ಸಾಕ್ಷಾತ್ ಪಾಂಡುರಂಗ ಸಕುಬಾಯಿ ವೇಷ ತೊಟ್ಟ ಹೊರಸಲೊಳಗ ಬಂದ. ಸಕುಬಾಯಿ ಬಿಂದಿಗೆ ತಗೊಂಡು ದಿಂಡಿ ಹಿಡಿದು ಹೋಗಿಬಿಟ್ರು.
ಹೌದಾ?
ಏನು?
ಇದು ಸಂತರ ಮಾಡೋ ಕೆಲಸ.
ಸಕುಬಾಯಿ ಹೊರಗೆ ಹೋಗ್ಯಾಳ.
ಹೌದು.
ಪಾಂಡುರಂಗ ಸಕುಬಾಯಿ ವೇಷ ತೊಟ್ಟ ಎಲ್ಲಿಗೆ ಬಂದ? ಸಕುಬಾಯಿ ಮಣಿಗೆ ಬಂದ.
ಹೌದು.
ಅದೇ ಸಕ್ಕುಬಾಯಿನ ತಿಳ್ಕೊಂಡು ಹತ್ತು ಹೋಗಿ ಕಂಬಕ್ಕ ಕಟ್ಟಿ ಹಾಕಿದ್ರು ನಡಮಣಿ ಕಂಬಕ್ಕ.
ಹೌದಪ್ಪ, ಹೌದು.
ಯಾರಿದ್ರು ಸಕ್ಕುಬಾಯಿ ರೂಪದಾಗ ಪಾಂಡುರಂಗ ಇದ್ದ, ಪಾಂಡುರಂಗ ಇದ್ದ.
ಹೌದಾ?
ಸಕುಬಾಯಿ ದಿಂಡೆ ಜೋಡಿ ಹೋದಳು.
ಹೌದಾ?
ದಿಂಡೆ ಜೋಡಿ ಹೋಗಿ ನಂಬರ್ ಹಚ್ಚಿ ಪಾಂಡುರಂಗರ ಪಾದದ ಮ್ಯಾಗ ಬಿದ್ದ, ಪಾದಿಗೆ ನಮಸ್ಕಾರ, ಅಲ್ಲೇ ಪ್ರಾಣ ಬಿಟ್ರು.
ಹೌದಪ್ಪ, ಹೌದು. ಸಕ್ಕುಬಾಯಿ ಪಂಡರಪುರದಾಗ.
ಪಂಡರಪುರದೊಳಗ ಪ್ರಾಣ ಬಿಟ್ಲು ಸಕ್ಕುಬಾಯಿ.
ಹೌದು.
ಅವಾಗ ಅಲ್ಲಿ ಕೂಡಿರ್ತಕ್ಕಂತ ಸಂತರ ಎಲ್ಲಾರು ಕೂಡಿ ಏನ್ ಮಾಡಿದ್ರಪ್ಪ ಅಂತ ಕೇಳಿದ್ರೆ, ಸಕ್ಕುಬಾಯಿ ಶರೀರ ಹೋದ ಚಂದ್ರಭಾಗದೊಳಗ ಸುಟ್ಟಾರ.
ಹೌದಪ್ಪ, ಹೌದು. ಅಲ್ಲೇ ಪಂಡರಪುರ ಚಂದ್ರಭಾಗ ನದಿ ಒಳಗ ದಂಡಿ ಒಳಗ ಸುಟ್ಟಾರ.
ಚಂದ್ರಭಾಗದೊಳಗ ಸುಟ್ರು. ಚಂದ್ರಭಾಗ ಸುಟ್ಟ ಮೇಲೆ ಯಾವಾಗ ಯಾಗೆ ಅರಿಗೆ ಕೇಳಿದ್ರೆ ರುಕ್ಮಿಣಿಗೆ ಗದಲು ಬಿತ್ತು.
ಹಾ ಹಾ ಏನತ್ರಿಪ್ಪ?
ಹೆಂಗ?
ಹೆಂಗ?
ಸಕ್ಕುಬಾಯಿ ಮನ್ಯಾಗರೆ ಹೋಗಿ ಸಕ್ಕುಬಾಯಿ ಮನ್ಯಾಗ ಯಾರು ನಿಂತಾರ? ಪಾಂಡುರಂಗ ನಿಂತಾನ.
ಹೌದಪ್ಪ, ಹೌದು. ಪಾಂಡುರಂಗ ಅವನ ಹೆಂಡತಿ ವೇಷದಲ್ಲಿ ಹೋಗಿ ಕಿಸಿದ್ರ ಪಾಂಡುರಂಗ ಸಕುಬಾಯಿ ಮನ್ಯಾಗ ನಿಂತಾನ.
ಸಕ್ಕುಬಾಯಿ ಮನೆಯೊಳಗ ನಿಂತಾನ. ಇಲ್ಲೇ ಸಕ್ಕುಬಾಯಿ ಶರೀರ ಚಂದ್ರಭಾಗ ನದಿ ಒಳಗ ಸುಟ್ಟಾರ.
ಅವಾಗ ಒಂದಿನ
ಸುಟ್ಟ ಕಿಸಿಂದ ಎಲ್ಲವೇನು ಮಾಡ್ಯಾರ? ಚಂದ್ರಭಾಗದೊಳಗ ಹೋಗದಾರ.
ಹೌದಪ್ಪ, ಹೌದು.
ಕರೆ ಪಾಂಡುರಂಗ ಎಲ್ಲಿ ಅಟಕಸಿದ?
ಎಲ್ಲಿ? ಸಕುಬಾಯಿ ಮನ್ಯಾಗ.
ಸಕ್ಕುಬಾಯಿ ಮನ್ಯಾಗ ಅಟಕಾಸಿದ.
ಹೌದು.
ಅವಾಗ ರುಕ್ಮಿಣಿ ವಿಚಾರ ಮಾಡ್ತಾಳ.
ಏನತ್ರಿ? ನನ್ನ ಗಂಡನೇ ಬಹಳ ದಿನ ಆಯ್ತು ಹೋಗಿ ಕೂತದ, ಇನ್ ನಾ ಹೆಂಗ್ ಮಾಡ್ಲತ್ತ ಗಾಬರಿ ಅದಲ್ಲ ಕಿವಿ ಹೆಣ್ಮಗಳು.
ಗಾಬರಿಗೆ ಬಿದ್ದರೆ ಗಂಡನ ಬಿಡಿಸ್ಕೊಂಡು ಬರ್ಬೇಕು ಸಕ್ಕುಬಾಯಿ ಮನ್ಯಾಗಿಂದ ಯಾರು?
ಯಾರಪ್ಪ?
ಆ ರುಕ್ಮಿಣಿ ಬಾಯಿ.
ಹಾ, ರುಕ್ಮಿಣಿ ಬಾಯಿ ಬಂದು ಏನ್ ಮಾಡಿದ್ರ ಪ್ಲಾನ?
ಅವಾಗ ದಾಸಿಯರಿಗೆ ಕರೆದು ಹೇಳ್ತಾಳ, ಯಾರಂತ ಕೇಳಿದ್ರ?
ಹೌದು.
ಆ ಪಾಂಡುರಂಗನ ಹೆಂಡತಿ ರುಕ್ಮ ಹೇಳ್ತಾಳ.
ಹೌದು, ಏನತ್ರಿ ಸರ?
ಆ ಎಲ್ಲಿ ಸುಟ್ಟಾರ ನೋಡು ಸಕ್ಕುಬಾಯಿನ.
ಹಾ.
ಆ ಎಲ್ಲಿ ಎಲ್ಲ ಹೋಗೋದಾರ ಸಕ್ಕುಬಾಯಿ ಎಲ್ಲವ ಎಲ್ಲ ವಾರಸ್ಕೊಂಡು ಬರ್ತಾರೆ ಕೈಯೊಳಗ ದಾಸಿಯರಿಗೆ ಹೇಳಿದ ಕೈಯೊಳಗ. ಅವಾಗ ದಾಸಿಯರು ಕೇಳ್ತಾರ.
ಹಾ, ಏನತ್ರಿ?
ಚಂದ್ರಭಾಗ ನದಿ ಒಳಗ ಹರಿತಿರ್ತಕ್ಕಂತ ನದಿ ಒಳಗ ಎಲು ಬೀಸಿ ಉದೇವಿ.
ಹೌದು.
ಕರೆ ಎಲು ಹೆಂಗ ಕೋನ್ ಹಿಡಿದು ತಂದ ಕಾಲಕ್ಕ ರುಕ್ಮಿಬಾಯಿ ಹೇಳ್ತಾಳ, ಅವು ಎಲುವ ವಿಠಲ ಪಾಂಡುರಂಗ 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 ಅಂತೇಳಿ ನುಡಿತಾವ.
ಹೌದಪ್ಪ, ಹೌದಾ?
ಅವೇ ಎಲ್ಲವನ್ನ ಆರಿಸಿಕೊಂಡು ಬರಂದ ಕಾಲಕ್ಕ ರುಕ್ಮಿಣಿ ಮಾತು ಕೇಳುವ ದಾಸಿಯರು ಅವೇ ಎಲ್ಲವನ್ನ ಆರಿಸಿಕೊಂಡು ಬಂದ ಎಲುವಿಗೆ ಎಲುವಿಗೆ ಜೋಡಿಸಿ ಸಕ್ಕುಬಾಯಿ ಎವಿಸಿ ಕುಣಿಸ್ಯಾಳ. ಯಾರು?
ಯಾರಪ್ಪ?
ರುಕ್ಮಾಬಾಯಿ.
ಹೌದಾ?
ಎಬಿಸಿ ಕುಣಿಸಿದ ಮೇಲೆ ಅದೇ ರುಕ್ಮಾಬಾಯಿ ತನ್ನಲ್ಲಿ ತಂದಿರ್ತಕ್ಕಂಥ ಬಿಂದಿಗೆಯನ್ನ ತಗೊಂಡು ಹೊಳ್ಳಿ ಮನೆಗೆ ಹೋಗ್ಯಾಳ ನೋಡ್ರಿ.
ಹಾ, ಏನತ್ತಾರ್ರಿ?
ಹೆಂಗ ಮನೆಗೆ ಹೋಗ್ಯಾಳ ಬಿಂದಿಗೆ ತುಂಬಿಕೊಂಡ.
ಹೌದು.
ದಿಂಡೆ ಜೋಡಿ ಬಂದಾಳ, ಪಂಡ್ರಾಪುರದೊಳಗ ಸುಟ್ಟಾರ.
ಹೌದು.
ಹೌದಿಲ್ಲ?
ಹೌದು.
ಪ್ರಾಣ ಮರಳಿ ಪಡ್ಕೊಂಡ.
ಹೌದು.
ಹೊಳ್ಳಿ ಮಾತ ಗಂಡನ ಮನೆಗೆ ಹೋಗಿ ಪಾಂಡುರಂಗನ ಬಿಡುಗಡೆ ಮಾಡಿ ಕಳಿಸ್ಯಾಳ.
ಹೌದಪ್ಪ, ಹೌದು.
ಹಿಂಗ ಮುಂದಿನ ಸಂದಿಗೆ ಸರ್ ಆ ಯಾರು ನಿಮ್ಮ ಮಾತ್ ಮರಿ ಇಂತ ಪವಾಡ ಮಾಡಿದ್ರಪ್ಪ ಅಂದ್ರ
ಹಾ, ಮುಂದಿನ ಸಂಧಿ ಪೂತು.
ಹೌದಿಲ್ಲ?
ಹೌದು.
ಬಹಳ ಇಷ್ಟೇ ಉದಾಹರಣೆ ಕೊಡಂಗಿಲ್ಲ, ಬಹಳ ಮಾತಾಡೋಂಗಿಲ್ಲ. ಮುಂದಿನ ಸಂದಿಗೆ ಬಹಳ ಮಾತಾಡ್ತಾರ ಮಾಸ್ತರ್ಗಳ.
ಏ ಕಂಡ.
ಹೌದಿಲ್ಲ?
ಶಾಣೆ.
ಮುಂದಿನ ಸಂದಿನೊಳಗ ಸಂತ ಕಬೀರದಾಸ, ಸಂತ ತುಕಾರ ಮಹಾರಾಜ.
ಹೋರಿ. ಹೌದು.
ಹೌದಿಲ್ಲ? ಸಂತ ಕಬೀರದಾಸ, ಸಂತ ತುಕಾರ ಮಹಾರಾಜ ಹೆಂಗ ಮುಂದಿನ ಸಂಧಿಗೆ ಪಾಂಡುರಂಗನ ತಕ್ಕ ಹೋಗ್ತಾರ ಅಂತಕ್ಕಂಥ ಸಂತರ ಅಂತಕ್ಕಂಥ ಶ್ರೇಷ್ಠ ಹೆಂಗ ಅದಾರ ಅಂತಕ್ಕಂಥ ಮುಂದಿನ ಸಂಧಿಗೆ ಪ್ರತಿಪಾದನೆ ಮಾಡೋದೈತಿ.
ಹೌದಪ್ಪ, ಹೌದು.
ಹೌದಿಲ್ಲ?
ಹೌದು.
ಅದಕ್ಕ ಬಾಳೆನ ಮಾತಾಡೋ ವ್ಯವಸ್ಥೆ ಆಗಿರ್ಬರುತ್ತಮ್ಮ.
ಹೌದು.
ಸತ್ಯ ಸುಂದರ ಕ್ಯಾಲಿ ಹಾಡಿ ನಮ್ಮ ಸರ್ಜೋಡಿ ಕೆಲವೊಂದು ಚಾನ್ಸ್ ಕೊಟ್ಟು ಬಿಡುತ್ತಮ್ಮ.
ಆಗಲ್ಲಪ್ಪ, ಆಗಲ್ಲ.
ಯಾರು ಕೊಟ್ಟಿರ್ತಕ್ಕಂಥ ಹೆಸರುಗಳು? ಯಾವ ನನ್ನ ಕಾಕನಾಗಿರ್ತಕ್ಕಂಥ ಬೀರಪ್ಪ ಕಾಕ ಮಯಪ್ಪಜ್ಜ ಗೆವಾರಿ ಇವರಾದ್ರೂ ಕೂಡ 51 ರೂಪಾಯಿ ಕೊಟ್ಟಿರ್ತಾರೆ. ಅವ್ರಿಗಾದ್ರೂ ಕೂಡ ಯಾವ ನನ್ನಪ್ಪ ಮೋಕ್ಷಿದ ಅವತಾರದ ಔಷಧ ದೇವದ್ರ ಬೆಳಾಡಿಸಿದ ಆಚಾರಗಳು ಸಮಾನ ಮತ್ತೆ ಕಡಿವಿಟ್ಟು ಕಣ್ಣು ಮತ್ತೆ ಅವ್ರಿಗೆ.